ಎಲ್ರಿಗೂ ನಮಸ್ಕಾರ. ನಾನು ಮೊಟ್ಟೆ ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಿ ಎಲ್ರಿಗೂ ಬರುತ್ತೆ, ನಾನು ಮಾಡೋ ರೀತಿ ನಾನು ತೋರಿಸ್ಕೊಡ್ತಿದ್ದೀನಿ ನೋಡಿ. 6 ಮೊಟ್ಟೆ ತಗೊಂಡಿದ್ದೀನಿ. ರುಬ್ಬಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಕಾಯಿ ಸ್ವಲ್ಪ, ಈರುಳ್ಳಿ ಒಂದು ನಾಲ್ಕೈದು ಟೊಮೊಟೊ. ಚಿಕ್ಕದಾಗಿರೋದ್ರಿಂದ ನಾನು ನಾಲ್ಕೈದು ತಗೊಂಡಿದ್ದೀನಿ, ದೊಡ್ಡದಾದರೆ ಒಂದು 3 ತಗೊಳ್ಳಿ. ಸಾಂಬಾರು ಪುಡಿ 2 ಸ್ಪೂನು, ಖಾರ ಪುಡಿ 2 ಸ್ಪೂನ್ ಹಾಕ್ತೀನಿ. ಕಡಲೆ ಪುಡಿ ಒಂದು ಸ್ವಲ್ಪ ಹಾಕ್ತೀನಿ. ಯಾಕೆ ಅಂದರೆ ಮೊಟ್ಟೆ ಸಾಂಬಾರು ಯಾವಾಗಲೂ ತೆಳು ಆಗುತ್ತೆ ಮೊಟ್ಟೆ ಸಾರು ಆ್ಯಕ್ಚುಲಿ. ಅದರಿಂದ ಕಡಲೆನಾದರೂ ಹಾಕಿ, ಕಡಲೆ ಪುಡಿನಾದರೂ ಹಾಕಿ, 1 ಸ್ಪೂನ್ ಹಾಕಿ ಇದನ್ನು ರುಬ್ಕೊಬರೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಹಾಕ್ಕೊಬೇಕು. 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಚಕ್ಕೆ ಲವಂಗ ಇದಕ್ಕೆ ಹಾಕಿರೋದ್ರಿಂದ ನಾನು ಚಕ್ಕೆ ಲವಂಗ ಹಾಕೊಳ್ತಾ ಇಲ್ಲ, ಶುಂಠಿ ಬೆಳ್ಳುಳ್ಳಿ ಸಾಕು. ಇದನ್ನು ಸಣ್ಣದಾಗಿ ರುಬ್ಕೊಬರೋಣ. ಸಾಂಬಾರು ಸೊಪ್ಪಿದ್ರೆ ಹಾಕ್ಕೊಳ್ಳಿ, ಸಾಂಬಾರು ಸೊಪ್ಪು ಇಲ್ಲ, ನಾನು ಹಾಗೇ ಮಾಡ್ತಿದ್ದೀನಿ ನೋಡಿ. 3 ಸ್ಪೂನು ಎಣ್ಣೆ ಹಾಕೊಳ್ಳೋಣ, ಯಾಕೆಂದರೆ ಇದಕ್ಕೆ ಮೊಟ್ಟೆ ಸಾರಿಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಇರಲಿ. ಒಂದು 3-4 ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಇದು ರುಬ್ಬಿರೋದು ಹಾಕೊಳ್ಳೋಣ. ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿಸೋಣ. ಈಗ ನೋಡಿ ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ ನೀರು. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ರುಚಿಗೆ ತಕ್ಕಷ್ಟು ಉಪ್ಪು ಸಾಕು. ಇದು ಚೆನ್ನಾಗಿ ಕುದೀಲಿ ನೋಡಿ. ಸಾಂಬಾರು ಅರ್ಧಂಬರ್ಧಂ ಕುದ್ದಿರಬೇಕು, ಫುಲ್ ಬೆಂದಿರಬಾರ್ದು. ಆವಾಗ ಎಲ್ಲ ಕಡೆಗೂ ಮೊಟ್ಟೆ ಹಾಕೊಳ್ಳೋಣ. ಹಿಂಗೆ ಸಣ್ಣದಾಗಿ ಉರಿ ಇರಬೇಕು, ಆದರೆ ನೋಡಿ ಈ ಥರ ಎಲ್ಲ ಕಡೆಗೂ ಮೊಟ್ಟೆ ಶೇರ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಅರ್ಧಂಬರ್ಧಂ ಯಾಕೆ ಸಾಂಬಾರು ಬೇಯಬೇಕು ಅಂದರೆ ಮೊಟ್ಟೆ ಜೊತೆಗೆ ಇನ್ನು ಅರ್ಧ ಬೇಯುತ್ತೆ. ತುಂಬ ಬೇಯಿಸಿದರೆ ಹಳೆ ಸಾಂಬಾರು ಆದಂಗಾಗುತ್ತೆ, ಫ್ರೆಶ್ಶು ಸಾಂಬಾರು ಅನಿಸಲ್ಲ. ಎಲ್ಲರೂ ಅಂತಾರೆ ಮೊಟ್ಟೆ ಸಾರಿಗೆ ಫುಲ್ ಚೆನ್ನಾಗಿ ಬೆಂದಮೇಲೆ ಮಸಾಲೆ ಎಲ್ಲ ಬೆಂದು ಇದಾದಮೇಲೆ ನಾವು ಮೊಟ್ಟೆ ಹಾಕೋಣ ಅಂತಾರೆ. ಅದು ತಪ್ಪು ಕಲ್ಪನೆ, ನಾನು ಹೇಳ್ತಿದ್ದೀನಿ ನೋಡಿ. ಅರ್ಧಂಬರ್ಧಂ ಬೆಂದಿದೆ ನೋಡಿ, ಗೊತ್ತಾಗುತ್ತಿಲ್ಲೇನೆ ನೊರೆಗೆ ಇದರಲ್ಲಿ. ಅದು ಫುಲ್ ಇವಾಗ ಮುಚ್ಚುಳ ಮುಚ್ಚಿಡೋಣ. ಅದು ಅರ್ಧ ಬೆಂದಾದ್ಮೇಲೆ ಹಾಕಿರೋದ್ರಿಂದ ಮೊಟ್ಟೆ ನೋಡಿ ಹಿಂಗೆ ಬಿಡ್ಕೊಂಡಿದೆ, ಏನೂ ಆಗಲ್ಲ, ಅದು ಚೆನ್ನಾಗಿ ಬರುತ್ತೆ. ಇನ್ನು ಅರ್ಧ ಬೇಯಲಿ ಮಸಾಲೆ, ಇವಾಗ ಮೊಟ್ಟೆ ಜೊತೆಗೆ ಬೇಯಲಿ ಅದು. ಈಗ ಮುಚ್ಚಿಡೋಣ ಒಂದು 5 ನಿಮಿಷ ಅಷ್ಟೇ.
ಎಲ್ಲ ಮಾಡ್ಕೊಳ್ಳಿ. Thank you friends.